ಕನ್ನಡ ರೋಮಾಂಚನವೀ ಕನ್ನಡ, ಕಸ್ತೂರಿ ನುಡಿದು ಕರುಣಾಳು ಮಣ್ಣಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು. ಈ ಕನ್ನಡ ಮಣ್ಣನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನು ಜರಿಬೇಡ.
ನೀವೀಗ 10ನೇ ಕ್ಲಾಸಲ್ಲಿ ಇದ್ದೀರಿ. 9ನೇ ಕ್ಲಾಸಲ್ಲಿ ನಿಮಗೆ 85ಕ್ಕಿಂತ ಜಾಸ್ತಿ ಮಾರ್ಕ್ಸ್ ಬಂದಿದ್ರೆ ಕೈ ಎತ್ತಿ.
ತಲೆಯ ಹಿಂದೆ, ಕಟ್ ಕಟ್ ಕಟ್. ಹಣೆಯ ಮುಂದೆ, ಹೃದಯದ ಮುಂದೆ.
2, 3, 4, 5, 6, hold. 2, 3. ಕೈಯನ್ನು ನಿಮ್ಮ ಲ್ಯಾಪ್ ಮೇಲೆ ಇಟ್ಕೊಳ್ಳಿ, ನಿಮ್ಮ ತೊಡೆಯ ಮೇಲೆ ನಿಮ್ಮ ಕೈಯನ್ನು ಇಟ್ಕೊಳ್ಳಿ. ಸಾರಿ, ಹೀಗೆ ಮಾಡ್ಕೊಳ್ಳಿ. ಯಾವ ಮುದ್ರೆಗಳನ್ನು ಇಟ್ಕೊಳ್ಬೇಡಿ, ತೊಡೆಯ ಮೇಲೆ ಇಟ್ಕೊಳ್ಳಿ. ಉಸಿರಾಟ ಒಳಕ್ಕೆ. 2, 3, 4, 5, 6, hold. 2, 3. ಉಸಿರಾಟ ಹೊರಕ್ಕೆ.
Left, up, right, down, left. ತಲೆ ತಿರುಗಿಸ್ಬೇಡಿ. Up, up, right, down, left.
6.
Up, right, down, left. Up, right, down, left. Up, right, down, side, left. ತಲೆ ತಿರುಗಿ. Side, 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 four, side, 5, 6, 7.
ನೀವು ನನ್ನನ್ನು ಕ್ಷಮಿಸಿ, ಮತ್ತೆ ಒಬ್ಬರನ್ನೊಬ್ಬರು ಕ್ಷಮಿಸಿಕೊಳ್ಳೋಣ. ನಾನು ನಿಮ್ಮನ್ನು, ನಿಮ್ಮ ತಂದೆಯ ಹೆಸರನ್ನು ಹೇಳಿಕೊಳ್ಳಿ, ನಿಮ್ಮ ತಂದೆಯ ಹೆಸರನ್ನು ಹೇಳಿಕೊಳ್ಳಿ. ಕ್ಷಮಿಸುತ್ತೇನೆ, ನೀವು ನನ್ನನ್ನು ಕ್ಷಮಿಸಿ, ಮತ್ತೆ ಒಬ್ಬರನ್ನೊಬ್ಬರು ಕ್ಷಮಿಸಿಕೊಳ್ಳೋಣ. ನಾನು ನಿಮ್ಮನ್ನು, ನಿಮ್ಮ ತಾಯಿಯ ಹೆಸರನ್ನು ಹೇಳಿಕೊಳ್ಳಿ.